ಬೇಸಿಗೆ ಸಮಯದಲ್ಲಿ ವಾಹನಗಳು ಓಡಾಡುವ ರಸ್ತೆ ಮಳೆಗಾಲ ಬರುತ್ತಿದ್ದಂತೆ ಹಳ್ಳವಾಗಿ ಬದಲಾಗುತ್ತದೆ. ನೀರಿನ ರಭಸ ಜೋರಾಗಿದ್ರೆ ವಾಹನವಿರಲಿ, ನಡಿಗೆಯಲ್ಲಿ ಸಾಗೋದು ಕೂಡ ಕಷ್ಟಕರವೇ. ಇಂತಹ ಡೋಲಾಯಮಾನ ಸ್ಥಿತಿಯ ಬದುಕು ಕುಮಟಾ ಗಡಿಭಾಗದ ಓಣಿಗದ್ದೆ ಜನರದ್ದು. ಕುಮಟಾ ತಾಲೂಕಿನ ಗಡಿಗೆ ಹೊಂದಿಕೊಂಡಿರುವ ಮೊಗಟ ಗ್ರಾಮ ಪಂಚಾಯಿತಿಗೆ ಒಳಪಡುವ ಗಡ್ಗಾರ್ ಗ್ರಾಮದ ದುರವಸ್ಥೆ ಇದು. ಇಲ್ಲಿಯ ಕಣಕಿಗದ್ದೆ, ಓಣಿಗದ್ದೆ, ಮೂಲೆಗದ್ದೆ, ಬಸವನಗದ್ದೆ ಮುಂತಾದ ಪ್ರದೇಶಗಳ ಜನರು ಕೃಷಿಯನ್ನೇ ಅವಲಂಬಿಸಿಕೊಂಡು ಜೀವನ ಮಾಡುತ್ತಿದ್ದು, ಭತ್ತ ಮತ್ತು ಅಡಿಕೆ ಬೆಳೆಗಳನ್ನ ಹೆಚ್ಚಾಗಿ ಬೆಳೆಯುತ್ತಾರೆ. ಕೊಯ್ಲು ಮುಗಿದ ಬಳಿಕ ಭತ್ತದ ಮೂಟೆಗಳನ್ನ ಮತ್ತು ಅಡಿಕೆಯನ್ನ ಮಾರುಕಟ್ಟೆಗೆ ಸಾಗಿಸಲು ಕಷ್ಟವಾಗುತ್ತದೆ ಎನ್ನುವ ಕಾರಣಕ್ಕೆ ಅನೇಕ ವರ್ಷಗಳ ಹಿಂದೆ ಊರಿನ ಜನರೇ ಸೇರಿಕೊಂಡು ಈ ಕಚ್ಚಾ ರಸ್ತೆಯನ್ನ ನಿರ್ಮಿಸಿಕೊಂಡಿದ್ರು. ಗ್ರಾಮ ಪಂಚಾಯಿತಿಯಿಂದ ರಸ್ತೆಯ ಅಭಿವೃದ್ಧಿಗೆ ಇದುವರೆಗೂ ಅನುದಾನ ಬಂದ ದಾಖಲೆ ಇಲ್ಲ. ಆದ್ರೆ ನಮಗೆ ತೀರಾ ಅಗತ್ಯವಿದೆ ಎಂಬ ಕಾರಣಕ್ಕೆ ನಾವೇ ರಸ್ತೆ ಮಾಡಿಕೊಂಡಿದ್ದೆವು. ಇದರಿಂದ ನಮ್ಮ ಬೆಳೆಗಳನ್ನ ಮಾರುಕಟ್ಟೆಗೆ ಕೊಂಡೊಯ್ಯಲು ಅನುಕೂಲವಾಗ್ತಿತ್ತು. ಆದ್ರೆ ಕೆಲವು ವರ್ಷಗಳಿಂದ ಈ ರಸ್ತೆಯ ಸ್ಥಿತಿ ತುಂಬಾ ಹದಗೆಟ್ಟಿದೆ. ಮಳೆಗಾಲದಲ್ಲಿ ಎಲ್ಲ ಸಣ್ಣ ಪುಟ್ಟ ಕಾಲುವೆಗಳ ನೀರು ಈ ರಸ್ತೆಗೆ ಸೇರಿ ತುಂಬಿ ಹರಿಯುತ್ತದೆ. ಪ್ರತಿ ವರ್ಷದ ಮಳೆ ನೀರಿನ ರಭಸಕ್ಕೆ ಅಲ್ಲಲ್ಲಿ 2 ಅಡಿಗಳಷ್ಟು ಆಳಕ್ಕೆ ಮಣ್ಣು ಕೊರೆದು ಹೋಗಿದೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ರು. ಇನ್ನು ಗಡ್ಗಾರ್ ಗ್ರಾಮಕ್ಕಿರುವ ಕಚ್ಚಾ ರಸ್ತೆಗೆ ಇತ್ತೀಚೆಗೆ 70 ಮೀಟರ್ನಷ್ಟು ದೂರಕ್ಕೆ ಕಾಂಕ್ರೀಟ್ ರಸ್ತೆ ಮಾಡಿಕೊಡಲಾಗಿದೆ. ಒಂದೆರಡು ಘಟ್ಟಗಳು ತುಂಬಾ ಅಪಾಯಕಾರಿಯಾಗಿದ್ದು ಅಂತಹ ಕಡೆ ಕಾಂಕ್ರೀಟ್ ರಸ್ತೆ ನಿರ್ಮಿಸಿದ್ರೆ ಹೆಚ್ಚು ಉತ್ತಮ. ಇಲ್ಲವಾದಲ್ಲಿ ಮಳೆಗಾಲದಲ್ಲಿ ದ್ವಿಚಕ್ರ ವಾಹನ ಸವಾರರು ಬಿದ್ದು ಪೆಟ್ಟು ಮಾಡಿಕೊಳ್ಳಬೇಕೆಂದು ಇಲ್ಲಿನ ಪ್ರಮುಖರು ತಿಳಿಸಿದ್ದಾರೆ. ಗಡ್ಗಾರ್ ಸಂಪರ್ಕಿಸುವ ನಾಲ್ಕಾರು ಪ್ರದೇಶಗಳ ಜನರ ಬಳಕೆಗೆ ಇರಬೇಕಾದ ರಸ್ತೆ ದುಸ್ಥಿತಿ ಬಗ್ಗೆ ಈಗ ಗಮನಕ್ಕೆ ಬಂದಿದೆ. ಸ್ಥಳೀಯ ಜನಪ್ರತಿನಿಧಿಗಳೊಂದಿಗೆ ಮಾತನಾಡಿ ಮಾಹಿತಿ ಪಡೆದುಕೊಂಡು ಸಾಧ್ಯವಾದರೆ ಸ್ಥಳಕ್ಕೂ ಭೇಟಿ ನೀಡ್ತೇನೆ. ಗ್ರಾಮ ಪಂಚಾಯಿತಿಯ ಯಾವುದಾದರೂ ಅನುದಾನದಿಂದ ಅಲ್ಲಿ ಸೌಕರ್ಯ ಒದಗಿಸಲು ಪ್ರಯತ್ನಿಸುತ್ತೇನೆ ಎಂದು ಮೊಗಟ ಪಿಡಿಒ ಸಂದೀಪ್ ಗಾಂವ್ಕರ್ ಭರವಸೆಯನ್ನ ನೀಡಿದ್ದಾರೆ. Karavali Munjavu digital news, Vinayak Brahmur, Kumta. ಪಂಚಕ್ಷೇತ್ರಗಳಲ್ಲಿ ಒಂದಾದ ಕುಮಟಾ ಧಾರೇಶ್ವರ ದೇವಸ್ಥಾನಕ್ಕೆ ಸುಮಾರು 8.5 ಲಕ್ಷ ರೂಪಾಯಿ ವೆಚ್ಚದ ಬೆಳ್ಳಿಯ ಪ್ರಭಾವಳಿಯನ್ನ ದೇಣಿಗೆಯಾಗಿ ನೀಡುವ ಮೂಲಕ ರಾಮಭವಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಇವರು ಇಲ್ಲಿಯ ಪರಮೇಶ್ವರ ನಾರಾಯಣ ಭವಿ ಹಾಗೂ ಸಾವಿತ್ರಿ ದಂಪತಿಯ ಪುತ್ರ. ಧಾರೇಶ್ವರನ ಸನ್ನಿಧಿಗೆ ತಮ್ಮಿಂದ ಸಾಧ್ಯವಾಗುವ ಸೇವೆ ನೀಡಲು ತೀರ್ಮಾನಿಸಿದ್ರು. ನಿವೃತ್ತಿ ನಂತರ ಧಾರೇಶ್ವರ ದೇವಸ್ಥಾನಕ್ಕೆ ಬೆಳ್ಳಿಯ ಪ್ರಭಾವಳಿ ಮಾಡಬೇಕೆಂದು ಸಂಕಲ್ಪ ಹೊಂದಿದ್ದೆ. ಕಾರಣಾಂತರಗಳಿಂದ ವಿಳಂಬವಾಗಿದೆ. ಆದರೂ ಈಗ ನೆರವೇರಿದ್ದಕ್ಕೆ ಸಂತಸವಿದೆ. ಶ್ರೀಧರ್ ಸ್ವಾಮೀಜಿ ದರ್ಶನ ಕೊಟ್ಟು ಧ್ಯಾನ ಮಾಡಿದ ಸ್ಥಳವೂ ಇದಾಗಿದ್ದು, ಹಿರಿಮಗಳು ಪ್ರಜ್ಞಾ ಹೆಸರಿನಲ್ಲಿ ಇನ್ನೂ ಒಂದಿಷ್ಟು ದೇಣಿಗೆ ನೀಡುವ ಮಹದಾಸೆ ಇದೆ ಎಂದರು.
ಇದು ಸೌಕರ್ಯ ಇಲ್ಲ ಇತ್ತು. ಈಗೆಲ್ಲ ಎಲ್ಲ ನಮ್ಮ ಪಂಚಾಯತ್ ಮತ್ತು ನಮ್ಮ ಧಾರನಾಥ ಟ್ರಸ್ಟ್ ಇದರಿಂದ ಈಗ ಊರ್ಜಿತ ಆಗ್ತಿದೆ, ಆಗಿದೆ, ಇನ್ನು ಮುಂದೆ ಆಗ್ತದೆ. ಬೆಳ್ಳಿ ಪ್ರಭಾವಳಿ ಇದೆಯಲ್ಲ, ಅದು ನಾನು ರಿಟೈರ್ ಆದ್ಮೇಲೆ ಸಂಕಲ್ಪ ಮಾಡಿದ್ದೆ. ಅದು ಈಗ ಇಷ್ಟು ಒಂದು 5 ವರ್ಷ 6 ವರ್ಷ ಲೇಟ್ ಆಯಿತು, ಸ್ವಲ್ಪ ಕಾರಣಾಂತರದಿಂದ ಸ್ವಲ್ಪ ಲೇಟ್ ಆಯಿತು. ಆದರೂ ಆ ಈಶ್ವರನ ಸೇವೆ ಲಭ್ಯ ಇತ್ತು. ಅದನ್ನು ನಿನ್ನೆ ನಾನು ಅದನ್ನು ನಮ್ಮ ಧಾರನಾಥ ಟ್ರಸ್ಟಿಗೆ ಇದಕ್ಕೆ ಹಸ್ತಾಂತರಿಸಿದೆ. ಅದು ನನ್ನ ತಾಯಿ ಮತ್ತು ತಂದೆಯ ನೆನಪಿಗೋಸ್ಕರ ಒಂದು ಸಂಕಲ್ಪ ಇತ್ತು. ಅದು ತಮ್ಮ ಈಶ್ವರನ ಅನುಗ್ರಹದಿಂದ ಅದು ಪೂರೈಸಿದೆ ಅಂತ ಹೇಳಲಿಕ್ಕೆ ಸಂತೋಷ ಆಗುತ್ತೆ.
ಇವರ ಸೇವಾಗುಣಕ್ಕೆ ದೇಗುಲದ ಅರ್ಚಕರು, ಆಡಳಿತ ಮಂಡಳಿಯವರು ಹಾಗೂ ದೇವಗಿರಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಎಸ್ಟಿ ನಾಯ್ಕ್ ಅವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇವತ್ತಿನ ದಿನಗಳಲ್ಲಿ ಬ್ಯಾಂಕ್ಗಳ ವಿಲೀನ ಪ್ರಕ್ರಿಯೆ ಜೋರಾಗಿದೆ. ಎಲ್ಲಿಂದೆಲ್ಲಿಗೋ ಬ್ಯಾಂಕ್ ನೌಕರರು ವರ್ಗಾವಣೆಯಾಗುತ್ತಿದ್ದು, ಶಿರಾಲಿಯಲ್ಲಿರುವ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಕನ್ನಡ ಬಾರದವರೇ ಇದ್ದಾರೆ. ಸ್ಥಳೀಯ ಜನಸಾಮಾನ್ಯರಿಗೆ ಬ್ಯಾಂಕ್ ಅಧಿಕಾರಿಗಳೊಂದಿಗೆ ವ್ಯವಹಾರ ನಡೆಸುವುದು ಕಷ್ಟವಾಗುತ್ತಿದೆ ಎಂದು ಜಿಲ್ಲೆಯ ಅತಿದೊಡ್ಡ ಪಂಚಾಯತ್ ಶಿರಾಲಿ ಭಾಗದ ಸಾರ್ವಜನಿಕರು ಆಕ್ರೋಶವನ್ನ ಹೊರಹಾಕಿದ್ರು.
ಸೋಮವಾರ ನಡೆದ ಗ್ರಾಮಸಭೆಯ ಮಧ್ಯೆ ವಿಷಯವನ್ನ ಪ್ರಸ್ತಾಪಿಸಿದ ಸ್ಥಳೀಯ ನಿವಾಸಿ ಮಾದೇವ, ಸರ್ಕಾರದಿಂದ ಯಾವೆಲ್ಲ ಯೋಜನೆಗಳು ಬಂದಿದೆ ಎನ್ನುವುದು ಜನರಿಗೆ ಗೊತ್ತಾಗುತ್ತಿಲ್ಲ. ಬಡ ಜನರನ್ನ ಕೀಳಾಗಿ ನೋಡಲಾಗುತ್ತಿದೆ. ಸಣ್ಣ ಕೆಲಸಕ್ಕೂ ಬ್ಯಾಂಕುಗಳಿಗೆ ಅಲೆದಾಟ ಹೆಚ್ಚುತ್ತಲೇ ಇದೆ. ಇದಕ್ಕೆ ಬ್ಯಾಂಕ್ ಆಫ್ ಬರೋಡಾ ವ್ಯವಸ್ಥಾಪಕರ ಪರವಾಗಿ ಮಾತನಾಡಿದ ಬ್ಯಾಂಕ್ ಅಧಿಕಾರಿ ರಾಜೇಂದ್ರ, ಬ್ಯಾಂಕಿನ ವಿಲೀನವಾಗಲಿ ನೌಕರರ ನಿಯೋಜನೆಯಾಗಲಿ ನಮ್ಮ ಕೈಯಲ್ಲಿಲ್ಲ. ಕನ್ನಡಿಗರನ್ನ ಬೇರೆ ರಾಜ್ಯಗಳಿಗೆ ವರ್ಗಾಯಿಸಿ ಅವರಿಗೆ ಬೇರೆ ರಾಜ್ಯದ ಭಾಷೆ ಬಾರದೇ ಇದ್ದರೆ ಇಂತಹ ಆರೋಪವನ್ನೇ ಎದುರಿಸಬೇಕಾಗುತ್ತದೆ. ಗ್ರಾಹಕರಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ಅದ್ರ ಬಗ್ಗೆ ಒಂಚೂರು ಗಮನ ಕೊಟ್ಟಿಲ್ಲ. ಎಷ್ಟು ಹೈವೇ ಕೆಲಸ ಎಷ್ಟು ಟೈಮ್ ಆಯ್ತು ನೋಡಿ ಸರ್. IIP ಕೆಲಸ ಎಷ್ಟು ಟೈಮ್ ಆಯ್ತು ಸರ್? ಟೈಮ್ ಫಿನಿಶಿಂಗ್ ಒಂದೊಂದು ಫಿನಿಶಿಂಗ್ ಆಗಿಲ್ಲ. ಓಕೆ, ಒಂದು ಮತ್ತೊಂದು ನೀವು 2-3 ವರ್ಷದಿಂದ ತಿರುಗಾಡ್ತಾ ಹೈವೇ ನೋಡಿಲ್ಲ ಅಂತಾನೆ ಅರ್ಥ ಆಗ್ತದೆ. ಹೌದು, ಸ್ಕೂಲ್ ಮಲ್ಲಿ ಮಕ್ಕಳು ಎಷ್ಟು ಜನ ಓಡಾಡ್ತಾ ಇದ್ದಾರೆ. ಬೆಳಿಗ್ಗೆ ಕೆಲ್ಸಕ್ಕೆ ಹೋಗೋರು ಅವ್ರು ದರ್ಶಕ ಹೋಗ್ಬೇಕಿದ್ರೆ ಆ ನೀರು ಮೈಗೆ ಹಾರಿದ್ರೆ ಪರಿಸ್ಥಿತಿ ಏನಾಗುತ್ತೆ? ಒಂಚೂರು ಗಮನ ಕೊಟ್ಟಿದ್ರ ನೀವು? ನೋಡಿ, ಅದೆಲ್ಲ ನೀವು ಕಾರಲ್ಲಿ ಓಡಾಡ್ತಾ ಇದ್ರಿ, ಜನ ತಿರುಗಾಡ್ಕೊಂಡು ಹೋಗೋ ಪರಿಸ್ಥಿತಿ ಏನಾಗುತ್ತೆ?
ನಿಮಗೆಲ್ಲ ಕೂತ್ಕೊಳ್ಳೋಕೆ ಎಸಿದೆ ಒಳಗಡೆ ಹೋದ ತಕ್ಷಣ ಏನೋ ಪ್ರಾಬ್ಲಮ್ ಹೋಗಿಲ್ಲ. ಬಂದಂತ ಒಬ್ಬರಿಗೆ ಹಳೆಯರಿಗೆ ಹೆಲ್ಮೆಟ್ ಕೊಡುದಿಲ್ಲ, ಒಂದು ವಿಟ್ನೆಸ್. ಹಾಗಾದ್ರೆ ಅವ್ರು ಏನ್ ತಗೊಳ್ಬೇಕು? ನಿಮ್ ಬ್ಯಾಂಕಲ್ಲಿ ಯಾಕೆ ಅಕೌಂಟ್ ಮಾಡಬೇಕು?
ಯಾವುದೇ ಒಂದು ಮೋದಿ ದುಡ್ಡು ಬಂದ್ರು ಆಧಾರ್ ಕಾರ್ಡ್ ಬರ್ಲಿಲ್ಲ, ಬಿಟ್ಟು ಬಂದಂದ್ರು ಇಲ್ಲ, ತಕೊಂಡೇ ಬರ್ಬೇಕು. ಅಂದ್ರೆ ಏನ್ ಸರ್ ಬ್ಯಾಂಕಿಂಗ್ ಸೌಲಭ್ಯ ಅಂದ್ರೆ ಏನು? ಪೇಪರ್ ಬರುವಂತ ಮಾಹಿತಿ ಒಂದೊಂದು ಬ್ಯಾಂಕಲ್ಲಿ ನಡೆದಿಲ್ಲ. ಡಿಪಾರ್ಟ್ಮೆಂಟ್ ಅಲ್ಲಿ ಮೋದಿಯವರೇ ಹೇಳಿದ್ರು, ಆಧಾರ್ ಕಾರ್ಡ್ ಬಂದ್ರೆ ದುಡ್ಡು ಕೊಡಿ, ಇಲ್ಲ ನಿಮ್ಮ ಮನೆಯ ಪಾಸ್ಬುಕ್ ತಂದ್ರೆ ಮಾತ್ರ ದುಡ್ಡು ಕೊಡು. ಇದೇ ಊರಲ್ಲಿ ಹುಟ್ಟಿ ಬೆಳೆದ್ರೂ ಬಂದಂತವರಿಗೆ ಬೆಲೆ ಕೊಡುದು.
ಶಿರಾಲಿ ಭಾಗದ ರಾಷ್ಟ್ರೀಯ ಹೆದ್ದಾರಿಯ ಬಗ್ಗೆ ಇಲಾಖೆಯ ಗಮನ ಸೆಳೆದ ಸ್ಥಳೀಯ ನಿವಾಸಿ ನಾಗಪ್ಪ ನಾಯ್ಕ್, ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯ ಹೆಸರಿನಲ್ಲಿ ಹೆದ್ದಾರಿ ಸಂಪೂರ್ಣ ಹದಗೆಟ್ಟು ಹೋಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹೆದ್ದಾರಿ ಅಗಲೀಕರಣದ ಸಂಬಂಧ ಅಭಿಯಂತರ ಶ್ರೀನಿವಾಸ್ ಜೋಶಿ ಆಡಿದ ಮಾತೊಂದು ಕುತೂಹಲಕ್ಕೆ ಕಾರಣವಾಯಿತು. ಶಿರಾಲಿ ಭಾಗದಲ್ಲಿ ಹೆದ್ದಾರಿಯಲ್ಲಿ 30 ಕಿಲೋಮೀಟರ್ಗೆ ಸೀಮಿತಗೊಳಿಸಿ ಸಂಸದರ ಉಪಸ್ಥಿತಿಯಲ್ಲಿ ಠರಾವು ಪಾಸು ಮಾಡಲಾಗಿದೆ ಎನ್ನುತ್ತಿದ್ದಂತೆಯೇ ತಿರುಗಿಬಿದ್ದ ಪಂಚಾಯತ್ ಸದಸ್ಯರು ಹಾಗೂ ಜನರು, ಸುಮ್ಮನೆ ಪಂಚಾಯತ್ ಹಾಗೂ ಸಂಸದರ ಬಗ್ಗೆ ಜನರನ್ನ ತಪ್ಪುದಾರಿಗೆ ಎಳೆಯಬೇಡಿ, ಸಂಸದರೇ ಹೆದ್ದಾರಿಯನ್ನ 45 ಮೀಟರ್ ಅಗಲಕ್ಕೆ ವಿಸ್ತರಿಸಲು ಕ್ರಮ ಕೈಗೊಳ್ಳಲಾಗುವುದಾಗಿ ಭರವಸೆ ನೀಡಿದ್ದಾರೆ. ಈ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು ಎಂದು ಪಟ್ಟು ಹಿಡಿದರು. ನಂತರ ತಮ್ಮ ಮಾತನ್ನ ವಾಪಸ್ಸು ಪಡೆದ ಅಭಿಯಂತರ ಶ್ರೀನಿವಾಸ, ಹಾಗಿದ್ದರೆ ಜನರು ಬಯಸಿದಂತೆ ಮುಂದಿನ ಕ್ರಮ ಜರುಗಲಿದೆ ಎಂದು ತಿಳಿಸಿದರು.
ಹೆದ್ದಾರಿ ಹೊಸದು ಮಾಡುವಾಗ ನಿಮಗೆ ಮೋರಿ ಬೇಡ ಅಂತ ಜನ ನಿಂತ್ಕೊಂಡು ಪ್ರತಿಭಟನೆ ಮಾಡಿದ್ರು. ರೆಕಾರ್ಡ್ ಇದೆ. ಅವರು ಜನ 20 ಜನ ಇದ್ರು, 50 ಜನ ಇದ್ರು, ನನಗೆ ಗೊತ್ತಿಲ್ಲ. ನಾನು ಇಲ್ಲಿ ಬಂದು 2 ತಿಂಗಳಾಯ್ತು. ಈಗ ಅಲ್ಲಿ ನೀರು ನಿಲ್ತಾ ಇದೆ. ಅದಕ್ಕೆ ಚರಂಡಿಯನ್ನ ಮಾಡಿ ನೀರನ್ನ ನದಿವರೆಗೂ ಒಯ್ಬೇಕೀಗ.
ನೀವು ಚರಂಡಿ ಒಂದು ನೀಟ್ನೆಸ್ ಆದ್ರೂ ಇಟ್ಕೊಳ್ಬೇಡಿ ಸರ್. ನಿಮ್ದು ವಾಟರ್ ಲೆವೆಲ್ ಇದೆ ಅಷ್ಟೇ. ನೋಡಿ, ಈಗ ನೀರು ನಿಲ್ಬೇಕು ಒಂದು ಜಾಗದಲ್ಲಿ, ಹೌದಾ? ಈ ರೋಡ್ ಲೆವೆಲ್ ಇದ್ರೆ ಸಾಮಾನ್ಯವಾಗಿ ಎಲ್ಲ ಕಡೆ ಹೋಗ್ತದೆ, ಸೀದಾ ಹೋಗ್ಲಿಕ್ಕೆ ಆಗ್ತದೆ.
ಇನ್ನು ಅಭಿಯಂತರ ಹೆದ್ದಾರಿ ಅಧಿಕಾರಿಗಳ ಬೆಂಬಲಕ್ಕೆ ಬಂದ ಶಿರಾಲಿ ಗ್ರಾಮ ಪಂಚಾಯತ್ ಪಿಡಿಒ ಮಹೇಶ್, 30 ಮೀಟರ್ ಬಗ್ಗೆ ಎಲ್ಲಿಯೂ ಸಭೆಯಲ್ಲಿ ಠರಾವು ಆಗಿಲ್ಲ. ಉಳಿದ ಕಡೆ ನಡೆಯುವ ಸಭೆಯ ನಡಾವಳಿಗಳನ್ನ ಗಮನದಲ್ಲಿಟ್ಟುಕೊಂಡು ಅಭಿಯಂತರರು ಹಾಗೆ ಹೇಳಿದ್ದಾರೆ ಎಂದು ಗೊಂದಲಕ್ಕೆ ತೆರೆ ಎಳೆದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೇವತಿ ನಾಯ್ಕ್ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಉಪಾಧ್ಯಕ್ಷ ಭಾಸ್ಕರ್ ದೈಮನೆ, ಹಿರಿಯ ಸದಸ್ಯ ಎಬಿಡಿ ಕೋಸ್ತಾ, ಮಾಜಿ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್, ನೋಡೆಲ್ ಅಧಿಕಾರಿ ಸುಶೀಲಾ ಮೊಗೇರ್, ಪಂಚಾಯತ್ ಸಿಬ್ಬಂದಿ ರೋಹಿದಾಸ್ ದೇವಾಡಿಗ ಮೊದಲಾದವರು ಉಪಸ್ಥಿತರಿದ್ದರು.
Karavali Munjavu Digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಕಾರವಾರದಲ್ಲಿ ಹೊಸದಾಗಿ ಶುಭಾರಂಭಗೊಂಡಿದೆ ಶ್ರೀದೇವಿ ಮಹಿಳೆಯರ ಮತ್ತು ಮಧುಮೇಹ ಕ್ಲಿನಿಕ್. ನಮ್ಮಲ್ಲಿ ಮಹಿಳೆಯರ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರಾದ ಡಾಕ್ಟರ್ ರೇಣು ಎನ್ ಹಾಗೂ ಡಾಕ್ಟರ್ ವಿ ಮೋಹನ್ ರವರು ಮಧುಮೇಹ ತಪಾಸಣೆ, ಬಂಜೆತನ ನಿವಾರಣಾ ತಪಾಸಣೆ, ಗರ್ಭಿಣಿಯರ ತಪಾಸಣೆ, ಹದಿಹರಿಯದವರ ಆರೋಗ್ಯ ತಪಾಸಣೆ, ಮಹಿಳೆಯರ ಮಾನಸಿಕ ಸಮಸ್ಯೆಗಳು ಹೀಗೆ ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಿದ್ದಾರೆ. ಆರೋಗ್ಯದ ಸಲಹೆ ಹಾಗೂ ಚಿಕಿತ್ಸೆ ಬಗ್ಗೆ ಇಂದೇ ಭೇಟಿ ನೀಡಿ Sridevi clinic, opposite KSRTC bus stand, Jyothi medical ಹತ್ತಿರ, ಮಾರುತಿಗಲ್ಲಿ, ಕಾರವಾರ. ಅಪಾಯಿಂಟ್ಮೆಂಟ್ಗಾಗಿ ಇಂದೇ ಕರೆ ಮಾಡಿ 9900972777, 9845676785.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.